ವಿದ್ಯಾ ಗಣಪತಿ ಸೇವಾ ಸಮಿತಿ ಹಳೆಹಳ್ಳಿ ವತಿಯಿಂದ ಯುಗಾದಿ ಹಬ್ಬ ಮತ್ತು ರಂಜಾನ್ ಹಬ್ಬದ ಪ್ರಯುಕ್ತ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ. ಶಿಡ್ಲಘಟ್ಟ ತಾಲೂಕಿನ ಈ ತಿಮ್ಮಸಂದ್ರ ಗ್ರಾಮ ಪಂಚಾಯಿತಿಯ ಹಳೆಹಳ್ಳಿ ಗ್ರಾಮದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದು, ಕಬಡ್ಡಿ ಪಂದ್ಯಾವಳಿಗೆ ಸಮಾಜ ಸೇವಕರು ಹಾಗೂ ಉದ್ಯಮಿಗಳು ಆದ ಸಂದೀಪ್ ರೆಡ್ಡಿಯವರ ಮುಂದಾಳತ್ವದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ಯಶಸ್ವಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂದೀಪ್ ರೆಡ್ಡಿ ಅವರು, ಯುಗಾದಿ ಹಬ್ಬದಂದು ಯುವಕರು ಹೆಚ್ಚಾಗಿ ಇಸ್ಪೀಟ್ ಆಡೋದಕ್ಕೆ, ಜೂಜಾಡೋದಕ್ಕೆ ಇಲ್ಲವೇ ಕೋಳಿ ಪಂದ್ಯಗಳಿಗೆ ಮುಂದಾಗ್ತಾರೆ. ಇದನ್ನ ತಪ್ಪಿಸಲೆಂದೇ ನಾವು ಇದೀಗ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿಯನ್ನು ಆಯೋಜಿಸಿದ್ದೇವೆ. ಹಲವಾರು ವರ್ಷಗಳಿಂದಲೂ ಕಬಡ್ಡಿ ಪಂದ್ಯಾವಳಿ ನಡೀತಾ ಇತ್ತು. ನಾವು ಈ ಬಾರಿ ಅದಕ್ಕೆ ಸ್ವಲ್ಪ ಮೆರುಗು ತಂದಿದ್ದೇವೆ ಅಷ್ಟೇ. ಈ ಭಾಗದಿಂದ ಹಲವಾರು ಶಿಕ್ಷಕರು ಹಾಗೂ ಅಧಿಕಾರಿಗಳು ಕೂಡ ಈ ಗ್ರಾಮದಲ್ಲಿದ್ದು, ಈ ಗ್ರಾಮಕ್ಕೆ ತನ್ನದೇ ಆದ ಹೆಸರಿದೆ. ಮುಂದಿನ ದಿನಗಳಲ್ಲಿ ಈ ರೀತಿಯ ಅನೇಕ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗ್ತೇವೆ. ನಮ್ಮ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವ ಇಲ್ಲದೆ ಎಲ್ಲರೂ ಒಟ್ಟಾಗಿ ಸೇರಿ ಹಬ್ಬಗಳನ್ನು ಆಚರಿಸ್ತೇವೆ ಅಂತ ಸಂತಸ ವ್ಯಕ್ತಪಡಿಸಿದ್ರು. ನಂತರ ತಾಲೂಕಿನ ನಿರುದ್ಯೋಗದ ಯುವಕ ಯುವತಿಯರಿಗೆ ಕೌಶಲ್ಯ, ಆರೋಗ್ಯ ಮತ್ತು ಉದ್ಯೋಗಾವಕಾಶಗಳ ಸಹಾಯಕ್ಕಾಗಿ ಸಹಾಯ ಕೇಂದ್ರವನ್ನು ತೆರೆದು ಸಹಾಯವಾಣಿ ಸಂಖ್ಯೆ ಎಂಟು ಎಂಟು ಆರು ಒಂದು ಮೂರು ನಾಲ್ಕು ಸೊನ್ನೆ ಒಂಬತ್ತು ಆರು ಆರು ಇದಕ್ಕೆ ಕರೆ ಮಾಡಲು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಚರಣ್ ಡ್ಯಾನ್ಸ್ ತಂಡ ಹಾಗೂ ಗ್ರಾಮದ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಬಡ್ಡಿ ಪಂದ್ಯಾವಳಿಯಲ್ಲಿ ಮೂವತ್ತೆರಡು ತಂಡಗಳು ಭಾಗಿಯಾಗಿದ್ದು, ಹಳೆಹಳ್ಳಿ ತಂಡವು ಮೊದಲ ಗೆಲುವು ಸಾಧಿಸುವ ಮೂಲಕ ಮೊದಲನೇ ಬಹುಮಾನವನ್ನು ತನ್ನದಾಗಿಸಿಕೊಂಡು ಇಪ್ಪತ್ತು ಸಾವಿರ ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆದುಕೊಳ್ತು. ದೇವರವಳ್ಳೂರು ತಂಡವು ಎರಡನೇ ಸ್ಥಾನ ಪಡೆದು ಬಹುಮಾನವಾಗಿ ಹದಿನೈದು ಸಾವಿರ ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆಯಿತು. ಸಾಯಿರಾಮ್ ಬಳಗವು ಮೂರನೇ ಸ್ಥಾನ ಪಡೆದು ಹತ್ತು ಸಾವಿರ ನಗದು ಹಾಗೂ ಆಕರ್ಷಕ ಟ್ರೋಫಿಯನ್ನು ಪಡೆದುಕೊಳ್ತು. ಬಂದಂತಹ ಎಲ್ಲಾ ಕ್ರೀಡಾಭಿಮಾನಿಗಳಿಗೆ ಹಾಗೂ ಗ್ರಾಮಸ್ಥರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಹಳೆಹಳ್ಳಿ ಗ್ರಾಮದ ವಿದ್ಯಾ ಗಣಪತಿ ಸೇವಾ ಸಮಿತಿಯ ಸದಸ್ಯರು ಹಾಗೂ ಹಳೆಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಜರಿದ್ದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ನಮ್ಮ ಸಂದೀಪ್ ಅಣ್ಣ ಅವ್ರಿಗೆ, ಸಂದೀಪ್ ಅಣ್ಣ ಅವ್ರಿಗೆ ನಾಲ್ಕು ಹೊಡೆಯಲ್ವಾ? ಮತ್ತೆ ಬರ್ತೀನಿ. ಜೋರಾಗಿ ಚಪ್ಪಾಳೆ ತಟ್ಟಬೇಕು ಈಗ ಒಂದ್ಸಲಿ. ನಮ್ಮ ಅಣ್ಣವರು ಈ ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಎಲ್ಲರಿಗೂ ಶುಭಾಶಯ ಹೇಳುತ್ತಾ ಅವರಿಂದ ನಾಲ್ಕು ಒಳ್ಳೆ ಮಾತುಗಳನ್ನು ಕೇಳಬೇಕೆಂದು ತಮ್ಮಲ್ಲಿ ಕೋರುತ್ತಾ ನವೀನ ಹಾಗೂ ಬಾಲು ಅವ್ರ ಮುಖಾಂತರ ಸನ್ಮಾನ ಕಾರ್ಯಕ್ರಮ ನಡೆಸಲಾಗುತ್ತದೆ. ದಯವಿಟ್ಟು ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕು ಒಂದ್ಸಲಿ.
ಅದೇ ರೀತಿಯಲ್ಲಿ ನಮ್ಮ ಅಣ್ಣವರು ಜನರ ಹಿತದೃಷ್ಟಿಯಿಂದ ನಾಲ್ಕು ಮಾತುಗಳನ್ನು ಮಾತಾಡಬೇಕಂತ ಕೋರುತ್ತಾ ಈ ಕಾರ್ಯಕ್ರಮವನ್ನು ಮುಂದುವರಿಸೋಣ.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಕೇಳಿಸ್ತಾ ಇದೆಯೇನಪ್ಪ? ಸೂಪರ್. ಯುಗಾದಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ರಂಜಾನ್ ಹಬ್ಬದ ಕೂಡ ಶುಭಾಶಯಗಳು ಎಲ್ಲರಿಗೂ. ನಮ್ಮ ಹಳೆಹಳ್ಳಿ ಗ್ರಾಮಕ್ಕೆ ಎಲ್ಲಾ ಕಡೆಯಿಂದ ಬಂದಿದ್ದೀರಾ. ಫಸ್ಟ್ ನಮ್ ಕಡೆಯಿಂದ ಧನ್ಯವಾದಗಳು ನಿಮ್ಗೆಲ್ಲ. ಆಯ್ತಾ? ಜಾಸ್ತಿ ಟೈಮ್ ತಗೊಳಲ್ಲ ನಿಮ್ಗೆ, ತುಂಬಾ ಎಂಜಾಯ್ ಮಾಡ್ತಾ ಇದ್ದೀರಾ. ನಾವು ಇಲ್ಲಿ ಬಂದಿರೋದು ಕಬಡ್ಡಿ ಆಡೋದಕ್ಕೆ, ಸೊ ಕಬಡ್ಡಿ ಆಡೋಣ. ಹಾಗೂ ಎಲ್ಲಾರು ಇಲ್ಲಿ ಯಾರ್ಯಾರು ಇದ್ದೀರಾ, ಯಾವ್ಯಾವ ಟೀಮ್ಸ್ ಇದೆ, ದಯವಿಟ್ಟು ಹೋಗಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಈಗ ಹತ್ತು ಗಂಟೆಗೆ ಎಕ್ಸಾಕ್ಟ್ ಆಗಿ ಕಬಡ್ಡಿ ಮ್ಯಾಚ್ ಸ್ಟಾರ್ಟ್ ಮಾಡ್ತೀವಿ. ಟೈ ಕಾಪೀಸ್ ಎಲ್ಲ ಇದ್ ಮಾಡಿ. ಹಾಗೂ ಎಸ್ಪೆಷಲಿ ಯುವಕರಿಗೆ ತುಂಬಾ ಇಂಪಾರ್ಟೆಂಟ್. I think ಭವ್ಯ ಎಲ್ಲಿದ್ದೀರಾ? Come on stage. ಎಲ್ಲ ಸುಮ್ಮನೆ ಇರ್ಬೇಕು, ಸುಮ್ಮನೆ ಇರ್ಬೇಕು. ಒಂದ್ ನಿಮಿಷ. ಎಲ್ಲ ಯಂಗ್ಸ್ಟರ್ಸ್ಗೆ ಎಸ್ಪೆಷಲಿ ಎಸ್ ಎಲ್ ಸಿ ಹಾಗೂ ಸೆಕೆಂಡ್ ಪಿ ಯು ಯಾರು ಪಾಸ್ ಔಟ್ ಆಗಿರ್ತಾರೆ ಹಾಗೂ ಓದ್ತಾ ಇರೋ ಮಕ್ಕಳಿಗೆ ಇಲ್ಲಿ ಉ- ಉದ್ಯೋಗದ ಅವಕಾಶ ಅವಕಾಶಗಳಿದೆ. ಎಸ್ಪೆಷಲಿ ನಮ್ದೊಂದು ಹೆಲ್ಪ್ ಲೈನ್ ಇದೆ. ಆ ಹೆಲ್ಪ್ ಲೈನ್ಗೆ ಎಲ್ಲ ಯಾವ ಯಾವ ವಿದ್ಯಾರ್ಥಿಗಳಿಗೆ ಜಾಬ್ಸ್ ಬೇಕು ಅವರೊಂದು ನಾನು ಒಂದು ಹೆಲ್ಪ್ ಲೈನ್ ಕೊಡ್ತೀನಿ. ಆ ಹೆಲ್ಪ್ ಲೈನ್ಗೆ ನೀವೆಲ್ಲ ನೋಂದಣಿ ಮಾಡ್ಕೊಂಡ್ರೆ ನಿಮ್ಗೆಲ್ಲರಿಗೂ ಜಾಬ್ಸ್ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಸಿಗುತ್ತೆ. ಹಾಗೂ ಎಸ್ಪೆಷಲಿ ಇದು ಸೆಕೆಂಡ್ ಪಿ ಯು ಹಾಗೂ ಎಸ್ ಎಲ್ ಸಿ ಮಕ್ಕಳಿಗೆ ಯಾರು ಜಾಬ್ಸ್ ಏನಾದ್ರು ಮಾಡಬೇಕು ಅಂದ್ರೆ ಪಾಸ್ ಔಟ್ ಆಗಿರ್ತಾರೆ, ಫೇಲ್ ಆಗಿರ್ತಾರೆ, ಆ ಮಕ್ಕಳಿಗೆ ಜಾಸ್ತಿ ಆಪರ್ಚುನಿಟಿ ಸಿಗುತ್ತೆ. ಅದು ಅಲ್ದ್ರ ಯಾರು ಗ್ರಾಜುಯೇಟ್ಸ್ ಆಗಿರ್ತಾರೆ ಅವ್ರು ಕೂಡ ಈ ಹೆಲ್ಪ್ ಲೈನ್ಗೆ ಕಾಲ್ ಮಾಡ್ಬೋದು. ಆನ್ಲೈನ್ ಅಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಬಹುದು, ನಿಮ್ಗೆ ಇಂಟರ್ವ್ಯೂ ಕಾಲ್ಸ್ ಬರುತ್ತೆ. ಅಲ್ಲಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಜಾಬ್ಸ್ ವ್ಯವಸ್ಥೆ ಕೂಡ ಮಾಡಲಾಗುತ್ತೆ. ಓಕೆನಾ? ಓಕೆನಾ? ಯಾರ್ಯಾರು ಜಾಬ್ಸ್ ಬೇಕು? ಆ ಎಲ್ ಎಲ್ಲ ನನ್ನ ಹೆಲ್ಪ್ ಲೈನ್ ನಂಬರ್ ನೋಟ್ ಮಾಡ್ಕೊಳ್ಳಿ. ನನ್ನ ಆನ್ಲೈನ್ ಅಲ್ಲಿ ಕೂಡ ಇರುತ್ತೆ ಈ number, double eight six four zero nine double six. ಇನ್ನೊಂದ್ಸಲ ಹೇಳ್ತೀನಿ, double eight six one three four zero nine double six. ಈ ನಂಬರ್ಗೆ ಡೈರೆಕ್ಟ್ ಆಗಿ ಕಾಲ್ ಮಾಡ್ಬೋದು. ಕಾಲ್ ಸೆಂಟರ್ ಇದು. ನಿಮ್ ನೋಂದಣಿ ಮಾಡ್ಕೊಂಡ್ರೆ ನಿಮ್ಗೆ ಇಂಟರ್ವ್ಯೂ ಸೆಟ್ ಆಗುತ್ತೆ. ಆಗ್ಬೋದಾ?
ಎಲ್ಲರೂ ಬನ್ನಿ, ಎಲ್ಲರೂ ಕೆಲ್ಸಗಳು ಸೇರೋಣ, ನಮ್ ತಂದೆ ತಾಯಿಯಂದ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋಣ. ಮುಂದಿನ ದಿನಗಳಲ್ಲಿ ಅವ್ರಿಗೆ ನಾವು ಒಂದು ನಾವ್ ಏನ್ ಅವ್ರಿಗೆ ಮಾಡ್ಬೇಕಾಗಿದೆ, ನಮ್ ಕರ್ತವ್ಯ, ಅದನ್ನ ಮಾಡೋಣ ಅಂತ ಹೇಳ್ತಾ ನ- ಆಟನೂ ಇರ್ಬೇಕು, ಪಾಠನೂ ಇರ್ಬೇಕು, ಹಾಗೂ ಕೆಲ್ಸನೂ ಇರ್ಬೇಕು. ಆಗ್ಬೋದಾ? Thank you. ನಿಮ್ ಟೈಮ್ ಜಾಸ್ತಿ ತಗೊಳಲ್ಲ. ಎಲ್ಲ ಹೆಣ್ಮಕ್ಳು ಬಂದಿದ್ದೀರಾ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲ ನಿಮ್ ಮಗನಿದ್ದಂಗ ನಾನು, ಸೊ ನೀವ್ ಅಣ್ಣ ತಮ್ಮ ಏನಾರು ಅನ್ಕೊಳ್ಳಿ. Thanks for your time. Thank you.
ನಮ್ಮ ಅಣ್ಣವ್ರಿಗೆ ಒಳ್ಳೆ ಮಾತು ಕೇಳಿದಂತ ಅಣ್ಣವ್ರಿಗೆ ಶುಭಾಶಯ ಕೋರುತ್ತಾ.
ಬಜರಂಗಿ ಟೀಮ್ಗೆ ಅಭಿನಂದನೆಗಳು.
ಹಾ, ಚೇಸ್ ಮಾಡ್ತಾ ಇರೋದು.
ಏ ಕರೆಕ್ಟ್ ಆಗಿದೆ ಪಾಪ. ಅದಕ್ಕೆ ಅದೇ ಡಿಸ್ಕಷನ್ ಮಾಡಬೇಡ, ಬನ್ನಿ ಸರ್, ಡಿಸ್ಕಷನ್ ಬೇಡ, ಡಿಸ್ಕಷನ್
ವೆಲ್ ವೆಲ್
ಬರ್ದಿದ್ದೀನಿ. Gudibande Shri Sai versus Ramanagara B.
ಮದ್ಯಪಾನ ಮಾಡಿದವರಿಗೆ ಆಟ ಆಡುವ ಅವಕಾಶವಿಲ್ಲ.
ಒಟ್ನಲ್ಲಿ ಏನ್ ಮಾಡ್ತೀರಾ ಮಾರಿ ಸರ್?
ಹಳ್ಳಿಯಲ್ಲಿ ಒಂದು ಹಬ್ಬದ ಸಂಭ್ರಮ ವಾತಾವರಣ ಇದು ಸೃಷ್ಟಿಯಾಗಿರುವಂತದ್ದು ಸರ್. ಒಂದ್ ಕಡೆ ಆರ್ಕೆಸ್ಟ್ರಾ ಇರ್ಬೋದು, ಒಂದ್ ಕಡೆ ಕಬಡ್ಡಿ ಪಂದ್ಯಾವಳಿಗಳಿರ್ಬೋದು, ಬಹಳಷ್ಟು ಜನ ಒಂದ್ ಸ್ವಲ್ಪ ಹುಮ್ಮಸ್ಸಾಗಿದ್ದಾರೆ ಸರ್. ಇದರ ವಿಶೇಷ ಸರ್?
ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಹಳೆ ಹಳ್ಳಿ ಅದರದೇ ಆದ ಒಂದು ಛಾಪ್ ಇದೆ.
ಲೋಗ ಎತ್ರಿ, ಲೋಗ ಎತ್ರಿ.
ಮುಂದಿನ ದಿನಗಳಲ್ಲಿ ಇರ್ಬೋದು ಇರ್ಬೋದು ಇವತ್ತಿನ ದಿನಗಳಲ್ಲಿ ಮಾಡ್ತಾ ಇರೋ ಕಾರ್ಯಕ್ರಮಗಳಿರ್ಬೋದು, ನಾವು ಹಳ್ಳಿ ಕ್ರೀಡೆಗಳಿಗೆ ಜಾಸ್ತಿ ಒಲವು ಕೊಡ್ತೀವಿ. ನಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ಅನೇಕ ಬಾರಿ ಹೇಳ್ದಂಗೆ ಈ ಊರು ಅನೇಕ ಶಿಕ್ಷಕರನ್ನೆಲ್ಲ ಕೊಟ್ಟಿದ್ದಾರೆ. ಮಕ್ಕಳಿಗೋಸ್ಕರ ತುಂಬಾ ಕಷ್ಟಪಟ್ಟಿದ್ದಾರೆ ಶಿಕ್ಷಕರು. ಹಾಗೂ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳಿರ್ಬೋದು, ಯುವಕರಿರ್ಬೋದು, ಎಲ್ಲಾ ರೀತಿಯಲ್ಲೂ ಮಾಡ್ತೀವಿ. ಯುಗಾದಿ ನಾರ್ಮಲಿ ಇಸ್ಪೀಟ್ ಆಡೋದು, ಕುಡಿಯೋದು, ಅದ್ರಲ್ಲಿ ಕಳೀತಾ ಇದ್ರು ಜನ ಕೋಳಿ ಪಂದ್ಯ ಅಂತ. ಈ ಕ್ಷೇತ್ರದ ಜನ ಈ ತರ ಕಬಡ್ಡಿ ಆಡಿ ಆ ತರ ಸ್ಪೆಂಡ್ ಮಾಡಿದ್ರ, ಅನ್ನೆಸರಿ ಸ್ಪೆಂಡ್ ಮಾಡಿದ್ರ ಒಳ್ಳೆ ರೀತಿಯಲ್ಲಿ ಮಾಡ್ತೀವಿ. ಅದೇ ಜೊತೆ ಸುತ್ತಮುತ್ತಿನ ಜನಗಳು ಕೂಡ ಒಂದು ಒಂದು ಒಳ್ಳೆ ಒಂದು ಪ್ರೋ ಪ್ರೋಗ್ರಾಮ್ಸ್ ತಗೊಂಡು ಜನಗಳನ್ನ ಒಂದ್ ಕಡೆ ಒಗ್ಗೂಡಿಸಿ ಅವ್ರ ಜೊತೆ ಬೆರೆಯೋದೇ ಒಂದು ಕಾರ್ಯಕ್ರಮ ಇದು. ಇವತ್ತು ಅವರು ನನ್ನವ್ರನ್ನ ಸೇರ್ಸ್ಕೊಂಡು ನಾವೆಲ್ಲ ಅವ್ರ ಜೊತೆ ಆಡೋದ್ರಿಂದ ತುಂಬಾ ಖುಷಿ ಆಗ್ತದೆ.
ಸರ್, ಇವತ್ತು ಹಳ್ಳಿಯಲ್ಲಿ ಹಬ್ಬದ ವಾತಾವರಣ ಅಂದ್ರೆ ಕಬಡ್ಡಿ ಆಗ್ಬೋದು ಮತ್ತೆ ಇದಾಗ್ಬೋದು ಮತ್ತೆ ವಯ- ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಇಲ್ಲಿ ಬಂದು ಒಂದ್ ಸ್ವಲ್ಪ ಎಂಜಾಯ್ ಮಾಡ್ತಿದ್ದಾರೆ ಸರ್. ಅಂದ್ರೆ ಇದರ ವಿಶೇಷತೆ ಇವತ್ತಿಂದನೇ ಇಲ್ಲ ಹಿಂದೆ ಏನಾದ್ರು ಇತ್ತ ಅಂತ ಸರ್?
ತುಂಬಾನೇ ಇತ್ತು. ನಾನು ಹೇಳಿದ್ನಲ್ಲ, ಯಾವುದೇ ಒಂದು ಕಾರ್ಯಕ್ರಮ ಆಗ್ಬೇಕಂದ್ರೆ ಒಬ್ಬರಿಂದ ಆಗಲ್ಲ. ನಮ್ದು ವಿನಾಯಕ ತಂಡ ಅಂತಿದೆ, ತುಂಬಾ ದೊಡ್ಡ ತಂಡ ಯುವಕರದ್ದು. ಸೊ ಇದರಲ್ಲಿ ನಾವು ಇವಾಗ ಸೇರ್ಪಡೆ ಆಗಿದ್ದೀವಿ. ಆದ್ರೆ ಈ ತಂಡ ತುಂಬಾ ವರ್ಷಗಳಿಂದ ನಡ್ಸ್ಕೊಂಡ್ ಬರ್ತಾ ಇದೆ, ದೊಡ್ಡ ಮಟ್ಟದಲ್ಲಿ ನಡೆಸ್ತಾ ಇದೆ. ಇವತ್ತು ಇದನ್ನ ಇನ್ನೂ ಸ್ವಲ್ಪ ಆಡ್ ಮಾಡಿ ನಾವೆಲ್ಲ ಸೇರ್ಕೊಂಡು ಇನ್ನೂ ದೊಡ್ಡ ಮಟ್ಟಕ್ಕೆ ಎತ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಬಟ್ ಅವರೆಲ್ಲ ಇದ್ರೆ ಈ ಕಾರ್ಯಕ್ರಮ ಇಲ್ಲ, ಅವ್ರಿಲ್ದ್ರ ಈ ದೊಡ್ಡ ಕಾರ್ಯಕ್ರಮ ಮಾಡಕ್ಕೂ ಆಗೋದಿಲ್ಲ. ಹಾಗೆ ಈ ಕ್ಷೇತ್ರದ ಬಗ್ಗೆ ದಿಬ್ಬೂರಹಳ್ಳಿ ಕೆಳಗಡೆ ನಾವು ಯಾವಾಗ್ಲೂ ಹೇಳ್ತಾ ಇರ್ತೀವಿ, ನಮ್ದೇ ಒಂಥರ ಛಾಪ್ ಇದೆ. ಎಷ್ಟೊಂದು ಜನಕ್ಕೆ ಗೊತ್ತಿರ್ಲಿಲ್ಲ. I think ತುಂಬಾ ಜನಕ್ಕೆ ಈಗ ಹಳೆ ಹಳ್ಳಿ ಅನ್ನೋ ತುಂಬಾ ಜನಕ್ಕೆ ತಿಳಿದಿರುತ್ತೆ ಅಂತ ಅರ್ಥ ಬರ್ತದೆ.
ಅಂದ್ರೆ ಸರ್, ಕಬಡ್ಡಿ ಪಂದ್ಯಾವಳಿ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಏನೆಲ್ಲ ಇರ್ಬೋದು ಅಂತ ಸರ್?
ಬಹುಮಾನ ಒಂದ್ ಸೈಡ್ ಇಡಿ, ನಾನು ಹೇಳೋದು ಇವತ್ತೆಲ್ಲ ಬಂದಿರೋರಿಗೆ ಒಂದು ಬಹುಮಾನ. ಯಾಕೆಂದ್ರೆ ಯಾರ ಮನೇಲೂ ನಾವು ಇಸ್ಪೀಟ್ ಆಡಕ್ ಬಿಟ್ಟಿಲ್ಲ, ಕುಡಿಯಕ್ ಬಿಟ್ಟಿಲ್ಲ. I think ಎಲ್ಲಾ ಮನೆಗಳಿಗೂ ಬಹುಮಾನ ಹೋದಂಗೆ ಬಹುಮಾನ ಓನ್ಲಿ ಒಂದು ಏನೋ ಒಂದು ರೆಕಗ್ನೈಸೇಷನ್ ಕೊಡ್ಬೇಕು ಅಂತ. ಇಲ್ಲಿ ಯಾವ್ಯಾವ ತಂಡ ಆಡ್ತಾ ಇದೆ ಎಲ್ರೂ ಬಹುಮಾನ ಗೆದ್ದಂಗೆ ಎಲ್ರಿಗೂ ಒಂದ್ ಏನಾದ್ರು ನಾವು ಕೊಡ್ತಾನೆ ಇದೀವಿ. ವಿಶೇಷವಾಗಿ ಒಂದು ಎರಡು ಮೂರು ಅನ್ನೋದು ಯಾವ್ದೋ ಒಂದು ಕ್ಷೇತ್ರಕ್ಕೆ ಕೊಡ್ಬೇಕು, ಕೊಡ್ತಾ ಇದೀವಿ ಅಷ್ಟೇ. ಆದ್ರೆ ಇಲ್ಲಿ ಬಂದು ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದಾರೋ ಅಷ್ಟಕ್ಕೂ ನಾವು ಅವಾರ್ಡ್ಸ್ ನ ಕೊಡ್ತೀವಿ.
ಅಂದ್ರೆ ಸರ್, ನಿಮ್ಮೊಂದು ಸಾಹಿತ್ಯದಲ್ಲಿ ಇನ್ನು ಏನೆಲ್ಲ ಒಂದು ಕಾರ್ಯಕ್ರಮಗಳು ಛಾಪು ಮೂಡಿಸ್ತೀರಾ ಸರ್?
ಛಾಪ್ ಮೂಡ್ಸೋದಂತ ಏನಿಲ್ಲ, ಏನ್ ನಡ್ಸ್ಕೊಂಡು ಹೋಗ್ತಾ ಇದೆಯೋ ಕ್ಷೇತ್ರದಲ್ಲಿ. ನಾನು ತುಂಬಾ ಸಲ ಹೇಳ್ತೀನಿ, ನೀವು ಸಿಂಗಪೂರ್ ಮಾಡೋದು ಬೇಡ ಕ್ಷೇತ್ರಗಳನ್ನ, ಆ ಕ್ಷೇತ್ರಗಳನ್ನ ಅದೇ ರೀತಿಯಲ್ಲಿ ಅಭಿವೃದ್ಧಿ ಏನ್ ಮಾಡ್ಬೇಕು ಅಂತ ಮಾಡ್ಕೊಂಡು ಹೋದ್ರೆ ಸಾಕು. ಜನಗಳಿಗೆ ಉದ್ಯೋಗ ಕೊಡಿ, ಒಳ್ಳೆ ಎಜುಕೇಶನ್ ಕೊಡಿ, ಒಳ್ಳೆ ಮೆಡಿಕಲ್ ಕೊಡಿ. ನೀವು ಮೂರ್ ಕೊಟ್ರೆ I think ಜನಗಳಿಗೆ ಅವ್ರು ಹೆಂಗ್ ಬದುಕ್ಬೇಕು ಅನ್ನೋದು ಗೊತ್ತಿರುತ್ತೆ.
ಒಟ್ಟೆ ಸರ್, ಹಳ್ಳಿ ಒಂದು ಇಷ್ಟ ಹೇಳೋದಾದ್ರೆ ಸರ್ ಫೈನಲ್ ಆಗಿ.
ಹಳೆ ಹಳೆ ನೀವು ಹಿಸ್ಟ್ರಿ ಅನ್ನೋಕ್ಕಿಂತಲೂ ಅದು ಲೆಜೆಂಡ್ರಿ. ನಮ್ಮ ಕ್ಷೇತ್ರದಲ್ಲಿ ಬಂದಿರುವ ಅನೇಕ ಅನೇಕ ಎಷ್ಟು ಜನ ಎಷ್ಟು ಜನ ಲೆಕ್ಚರರ್ಸ್ ಇರ್ಬೋದು, ಟೀಚರ್ಸ್ ಇರ್ಬೋದು, ನಮ್ ತಂದೆನೇ ಆಗಿರ್ಬೋದು, ಅಗ್ನಿಶಾಮಕ ದಳದಲ್ಲಿ ತುಂಬಾ ಅವ್ರದೇ ಆದ ಛಾಪ್ ಮೂಡಿಸಿದ್ದಾರೆ.
ಡೌನ್ ಡೌನ್ ಮಾಡಿ, ಡೌನ್ ಮಾಡಿ.
ವಿಶೇಷವಾಗಿ ಈ ಊರುಗಳ ಕಡೆ ನಮ್ಮ ಊರಿಂದ ಬಂದಿರೋರು ತುಂಬಾ ದೊಡ್ಡ ಮಟ್ಟಕ್ಕೆ ರೀಚ್ ಆಗಿದ್ದಾರೆ.
ಈಗ ಕಲಿತಾ ಇದೆ ಅಷ್ಟೇ. ಹಳ್ಳಿ ಹಳ್ಳಿ ತುಂಬಾ ಒಳ್ಳೊಳ್ಳೆ ಕೆಲಸ ಮಾಡಿ.
ಅಂದ್ರೆ ಸರ್, ನಿಮ್ ತಾತನವರು ಸತತವಾಗಿ ಏಳು ಬಾರಿ ಶಾಸಕರಾದವರು ಸರ್, ಬಹಳಷ್ಟು ಒಂದು ಕೆಲಸಗಳ ಅಭಿವೃದ್ಧಿ ಈ ಕಡೆ ಮಾಡ್ದವರು ಸರ್. ನೀವು ಯಾವ
ಕಂಟೆಸ್ಟ್ ಮಾಡಿದ್ದೀವಿ, ಮೂರ್ ಸಲ ಗೆದ್ದಿರೋದು. ಎರಡು ಕಾಂಗ್ರೆಸ್, ಒಂದು ಕಾಂಗ್ರೆಸ್ ಇಂದ, ಎರಡು ಜೆ ಡಿ ಎಸ್ ಅಂತ, ಒಂದು ಇಂಡಿಪೆಂಡೆಂಟ್ ಆಗಿ ಸೋತಿದ್ದು. ಆದ್ರೆ ಇದು ರಾಜಕೀಯ ಅಲ್ಲ, ಇದು ನಮ್ಮ ಊರಿನ ಕಾರ್ಯಕ್ರಮ. ಇದ್ರಲ್ಲಿ ಯಾವುದೇ ತರ ರಾಜಕೀಯ ಇಲ್ಲ. ಇದು ಎವ್ರಿ ವರ್ಷ ನಡೆಯುತ್ತೆ. ಚಿಕ್ಕ ಮಟ್ಟದಲ್ಲಿ ನಡೀತಾ ಇತ್ತು, ದೊಡ್ಡ ಮಟ್ಟದಲ್ಲಿ ಇವಾಗ ಒಂದು ಮಟ್ಟದಲ್ಲಿ ನಡೆಸ್ತಾ ಇದೀವಿ. ಎವ್ರಿ ನಾಲ್ಕು ವರ್ಷಕ್ಕೆ ಒಂದಕ್ಕೆ ಈ ದೊಡ್ಡ ಮಟ್ಟದಲ್ಲಿ ಯಾವ್ದಾದ್ರು ಒಂದು ಈ ಕ್ರೀಡೆನ ನಾವು ಮಾಡ್ಬೇಕು ಅಂತ ಅನ್ಕೊಂಡಿದೀವಿ ಮುಂದಿನ ದಿನಗಳಲ್ಲಿ.
Thank you. Okay Satyendra.
ಉತ್ತಮವಾದ ಪ್ರಯತ್ನ. ಕ್ಷೇತ್ರ ಬದಲಾವಣೆ, ಬೋರ್ಡ್ ಚೇಂಜ್ ಮಾಡ್ಕೊತಾ ಇದ್ದಾರೆ.
ಕಡೆಯ ಎರಡು ನಿಮಿಷ.
వెంకటరెడ్డి కార్లో నీళ్ళు ఉన్నాయంటే ఎవరన్నా పోయి ఎత్తుకొని రాలప్ప. వెంకటరెడ్డి కార్లో నీళ్ళు ఉన్నాయా లేదా వెంకటరెడ్డి కన్ఫర్మ్ చేయాలి.
ಬಹುಮಾನವನ್ನು ಪಡೆದಿದ್ದಾರೆ. ಹಳೇಹಳ್ಳಿ ಟೀಮ್ ಹೆಸರಲ್ಲಿ ಆ, ಗೋಪಿ ತನ್ನ ಸ್ನೇಹಿತರ ಬಳಗವನ್ನ ಟೀಮ್ ಮಾಡಿಕೊಂಡು ನಮ್ಮೂರಿನ ಹೆಸರಿನಲ್ಲಿ ಅವ್ರ ಸ್ನೇಹಿತರೆಲ್ಲ ಸೇರಿ ಆಡಿ ಕಬಡ್ಡಿಯನ್ನ ಗೆಲ್ಲಿಸಿದ್ದಾರೆ, ನಮ್ಮೂರ್ನ ಗೆಲ್ಲಿಸಿದ್ದಾರೆ. ಎಲ್ಲ ದೇವರಮಳ್ಳೂರು ತಂಡದ ಎಲ್ಲ ಆಟಗಾರರಿಗೂ ಕೂಡ ಹಳೇಹಳ್ಳಿ ಆ, ಎಲ್ಲ ಗ್ರಾಮಸ್ಥರ ಪರವಾಗಿ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು. ಆಂಬುಲೆನ್ಸ್ ಅವರು ದಯವಿಟ್ಟು ಬರಬೇಕು ವೇದಿಕೆಗೆ.
ನಾವು ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂದಾಗ ಮುಖ್ಯವಾಗಿ ನಮಗಿದ್ದಿದ್ದು ಮೂರು ಚಿಂತೆಗಳು. ಒಂದು, ಇಷ್ಟು ಜನ ಸೇರ್ತಾರೆ, ಹೆಂಗೆ ಅದನ್ನ ನಾವು ಆಯೋಜನೆ ಮಾಡೋದು ಅಂತ ಬಂದಾಗ ಪೊಲೀಸರು ಸಪೋರ್ಟ್ ಇಲ್ದ್ರ ನಾವು ಯಾವುದೇ ತರ ಕಾರ್ಯಕ್ರಮಗಳು ಮಾಡಕ್ ಬರೋದಿಲ್ಲ. ನಾವು ಆ ರಿಕ್ವೆಸ್ಟ್ ಕೊಟ್ಟಾಗ ಪ್ರೀತಿಯಿಂದ ಮಾಡಿ ಸರ್, ನಿಮ್ಮ ನಿಮ್ಮ ಊರಲ್ಲಿ ಚೆನ್ನಾಗಿ ಮಾಡಿ ಫಂಕ್ಷನ್ ಅಂತ ಫಸ್ಟ್ ಕೊಟ್ಟಿದ್ದು ಪೊಲೀಸ್ ಅವರು ಪರ್ಮಿಷನ್ ಕೊಟ್ರು. ನೆಕ್ಸ್ಟ್, ನಮ್ಮ ಊರಿನೆಲ್ಲ ಬಿಸಿಲು ತುಂಬಾ ಜಾಸ್ತಿ ಇದೆ, ನಾವು ಕ್ರ್ಯಾಕರ್ಸ್ ಹೊಡಿತಾ ಇರ್ಬೋದು, ಜನ ಜಾಸ್ತಿ ಸೇರ್ಬೋದು. ಆ ವಿಷಯವಾಗಿ ಇಲ್ಲ ಸರ್, ನೀವೊಂದು ವೆಹಿಕಲ್ ಕಳಿಸ್ಕೊಡ್ಬೇಕು ನಮ್ಗೆ, ಒಂದು ಅಗ್ನಿಶಾಮಕ ದಳದ ವೆಹಿಕಲ್ ಇರಬೇಕು ನಮ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ, ಇಲ್ಲ ಅಂದ್ರೆ ಇಂಥ ದೊಡ್ಡ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಲ್ಲ ಅಂದಾಗ, ಇಲ್ಲ ನಮ್ ಕಡೆಯಿಂದ ನಿಮ್ ಸಹಕಾರ ಇದೆ ಅಂತ ಅಂದ್ಬಿಟ್ಟು ಹೋಲ್ ನೈಟ್ ನಮ್ ಜೊತೆ ನಿಂತಿದ್ದಾರೆ. ಹಾಗೂ ನಮ್ಮ ಆಂಬ್ಯುಲೆನ್ಸ್ ಸರ್ವಿಸ್ ಇರ್ಬೋದು. ಆಂಬ್ಯುಲೆನ್ಸ್ ಸರ್ವಿಸ್ ನಿನ್ನೆ ಸ್ವಲ್ಪ ನಮ್ಮ ಕೂಡ ನಮ್ದು ಒಂದು ಕೆಲವು ಸಲ ಮಿಸ್ ಪ್ಲಾನ್ ಆಗ್ಬಿಡುತ್ತೆ, ಯಾವ್ದು ಇಂಟೆನ್ಷನಲ್ ಅಲ್ಲ, ಕ್ರ್ಯಾಕರ್ ಮಿಸ್ ಫೈರ್ ಆಯ್ತು. ಅವಾಗ ಸ್ವಲ್ಪ ಜನಕ್ಕೆ ಇಂಜುರಿ ಆದಾಗ ಇಮಿಡಿಯೇಟ್ ಆಗಿ ನಿಮ್ಮ ತಮ್ಮ ಆಂಬ್ಯುಲೆನ್ಸ್ ಸಿಬ್ಬಂದಿ ಆಕ್ಷನ್ ತಗೊಂಡು ಅವ್ರಿಗೆ ಏನ್ ಮಾಡ್ಬೇಕು ಅದಕ್ಕೆ ಸೌಕರ್ಯ ದೊರಕಿಸಿ, ಅಂದ್ರೆ ಎಲ್ ಎನಿಥಿಂಗ್ ಏನಾದ್ರು ಪ್ಲಾನ್ ಆಗಿ ಮಾಡಿದಾಗ ಯಾವುದೇ ತರ ಪ್ರಾಬ್ಲಮ್ ಬರೋದಿಲ್ಲ ಅನ್ನೋದಕ್ಕೆ ಇದೊಂದು ರೈಟ್ ಅಪ್ರೋಚ್ ಅನ್ಸುತ್ತೆ. ನಾವು ಮುಂದಿನ ದಿನಗಳಲ್ಲಿ ಬೇರೆಯವ್ರು ಯಾರೇ ಕಾರ್ಯಕ್ರಮಗಳು ಮಾಡ್ತಾ ಇದ್ರೇನು I think ನಾವು ಈ ಕಂಪ್ಲೀಟ್ ಫೋರ್ಸ್ ನ ಯೂಸ್ ಮಾಡ್ಕೊಂಡೇ ಮಾಡಿದ್ರೆ ಯಶಸ್ವಿಯಾಗಿ ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ಹೆಲ್ಪ್ ಆಗುತ್ತೆ. ಅವ್ರ ಹೆಲ್ಪ್ ಇಲ್ದ್ರ ಯಾವುದೇ ತರ ಫಂಕ್ಷನ್ಸ್ ನ ಸಕ್ಸಸ್ಫುಲ್ ಆಗಿ ಮಾಡಕ್ ಬರೋದಿಲ್ಲ. ಯಾಕಂದ್ರೆ ನಮ್ ತಂದೆ ಕೂಡ ಯೂನಿಫಾರ್ಮ್, ನನಗೆ ಗೊತ್ತಿದೆ ಯೂನಿಫಾರ್ಮ್ ಅಂದ್ರೆ ಏನು ಅನ್ನೋದು. ಸೊ ನನಗೆ ಅದ್ರ ಬಗ್ಗೆ ತುಂಬಾ ಪ್ರೌಡ್ ಇದೆ. ಸೊ ಅವ್ರು ಇರೋದು ಇದ್ರೇನೆ ಸಕ್ಸಸ್ ಅನ್ನೋದು ಒಂದು ನಂದು ಥಿಯರಿ ಇದೆ. ತುಂಬಾ ಜನ ಕೇಳಿದ್ರು, ಸರ್ ದೇವೇಗೌಡರು ಬಂದಾಗ್ಲೂ ನಾವು ಅಗ್ನಿಶಾಮಕ ದಳ ತರ್ಸಿರ್ಲಿಲ್ಲ, ನೀವು ಈ ಫಂಕ್ಷನ್ ತರ್ಸಿದೀರಾ ಅಂತ. ನಾನ್ ಹೇಳ್ದೆ ಅದು ಇವಾಗ ಗೊತ್ತಾಗಲ್ಲ, ಪ್ರಾಬ್ಲಮ್ ಆದಾಗ್ಲೇ ಗೊತ್ತಾಗೋದು ಅಂತ. ಸೊ I think ನಾವು ಮುಂದಿನ ದಿನಗಳಲ್ಲಿ ಇದನ್ನೇ ಫಾಲೋ ಮಾಡ್ಬೇಕು ಎಲ್ಲೇ ಫಂಕ್ಷನ್ ಮಾಡಿದ್ರೆ ಅನ್ನೋದು ನನ್ನ ಅನಿಸಿಕೆ. Thank you. ಹಾಗೂ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವ್ರಿಗೆ ಒಂದು ಕಿರು ಕಾಣಿಕೆ ನನ್ನ ಕಡೆಯಿಂದ ಒಂದು.
ಈ ಮೂರು ಇಲಾಖೆಗಳಿಂದ ಆಗಮಿಸಿ ತಾವು ನಿನ್ನೆಯಿಂದ ಬಹಳ ಅಚ್ಚುಕಟ್ಟಾಗಿ ತಾವು ಕಾರ್ಯಕ್ರಮವನ್ನ ನಿರ್ವಹಿಸಿಕೊಟ್ಟಿದ್ದೀರಿ ಸರ್. ನಮ್ಮ ಮ- ನಮ್ಮೂರಿನ ಯುವಕರ ಕಡೆಯಿಂದ ಆಗ್ಲಿ ಅಥವಾ ಇಲ್ಲಿಗೆ ಆಗಮಿಸಿರತಕ್ಕಂಥವ್ರ ಕಡೆಯಿಂದ ತಮಗೆ ಏನಾದ್ರೂ ಸ್ವಲ್ಪ ಪ್ರೆಷರ್ಸ್ ಬಂದಿರಬಹುದು ಸರ್. ಅವ್ರ ಪರವಾಗಿ ನಾವು, ನಮ್ಮ ಆಯೋಜಕರ ಪರವಾಗಿ ನಾವು ಕ್ಷಮೆ ಕೇಳ್ತಾ ಇದ್ವಿ. ದಯವಿಟ್ಟು ತಾವು ಏನೋ ಅನ್ಸ್ಕೊಳ್ತೀರಾ, ಪ್ರೀತಿಯಿಂದ ಸ್ವೀಕರಿಸ್ತೀರಾ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೀವಿ ಸರ್ ನಿಮ್ಮನ್ನೆಲ್ಲ.